Happy birthday to
Happy birthday.
Mummy ಕೊಡ ಅದನ್ನ.
To ಬರ್ತೀವಿ.
ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಜಾನ್ವರಿ 22, 2025ಕ್ಕೆ ನನ್ನ ಮಗಳು ಬರ್ತಡೇ ಇತ್ತು. 3ನೇ ವರ್ಷದ ಬರ್ತಡೇನ ಸೆಲೆಬ್ರೇಟ್ ಮಾಡೋಣ ಅಂತಂದು, ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡೋಣ ಅಂತಂದು ರೆಡಿ ಮಾಡ್ತಾ ಇದ್ದೆ. ಇಲ್ಲಿ ನೋಡ್ತಾ ಇರ್ಬೋದು, ಹ್ಯಾಪಿ ಬರ್ಡೇ ಅಂತಂದು ಕಟ್ ಮಾಡಿಟ್ಟಿದ್ದೀನಿ. ಲಾಸ್ಟಲ್ಲಿ ಹೆಂಗೆ ಡೆಕೋರೇಷನ್ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಪೂರ್ತಿಯಾಗಿ ನೋಡಿ. ಹಾಗೆ ಬರ್ತಡೇ ಸ್ಪೆಷಲ್ ಅಂತ ಮೊಟ್ಟೆ ಬಿರಿಯಾನಿನೂ ಕೂಡ ಮಾಡಿದೆ. ಅದನ್ನ ಯಾವ ಥರ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಮನೇಲಿ ಕೇಕ್ ನಾನೇ ಮಾಡಿದೆ ಇವತ್ತು. ನೋಡ್ತಾ ಇರ್ಬೋದು, ಇಲ್ಲಿ ನನ್ನ ಮಗಳು ಅದನ್ನ ಹಿಡ್ಕೊಳಕ್ಕೆ ಓಡಾಡ್ತಾ ಇದ್ಲು. ಇಲ್ಲಿ ಮೊಟ್ಟೆ ಬಿರಿಯಾನಿಗೆ ಮೊದಲು ನಾನಿಲ್ಲಿ ಕುಕ್ಕರಲ್ಲಿ ಎಣ್ಣೆ ಹಾಕಿಟ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಪಲಾವ್ ಎಲೆ ಮತ್ತು ಕಸೂರು ಮೆಂತಿ, ಚಕ್ಕೆ ಮತ್ತು ಉಳ್ಳಾಗಡ್ಡಿ ಮತ್ತು ಟೊಮೊಟೊ ತೊಗೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, 10 ರೂಪಾಯಿ ಪ್ಯಾಕೆಟ್ ಸಿಗುತ್ತಲ್ವ ಮಸಾಲೆ ಪ್ಯಾಕೆಟ್, ಅದನ್ನ ತೊಗೊಂಡು ಇಟ್ಕೊಂಡಿದ್ದೀನಿ. ನನಗೆ ಏನೇನು ಬೇಕೋ ಅದನ್ನ ಹಾಕಿದ್ದೀನಿ. ಇಲ್ಲಿ ನಾನು ಏನು ಮಸಾಲೆ ತೊಗೊಂಡಿದ್ದೆ ಅದನ್ನೆಲ್ಲ ಹಾಕ್ತಾ ಇದ್ದೀನಿ, ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಲಿ ಅಂತಂದು. ಫಸ್ಟ್ ಟೈಮ್ ಮೊಟ್ಟೆ ಬಿರಿಯಾನಿ ಟ್ರೈ ಮಾಡ್ತಾ ಇರೋದು ನಾನಿಲ್ಲಿ. ಈ ಮೊಟ್ಟೆ ಬಿರಿಯಾನಿನ ನಾನು ಯಾವ ಥರ ಮಾಡಬೇಕಾಗಿತ್ತು ಇನ್ನು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಚೆನ್ನಾಗಾಗಿತ್ತು, ಚೆನ್ನಾಗಾಗಿಲ್ಲ ಅಂತಲ್ಲ, ಇನ್ನೂ ಸ್ವಲ್ಪ ಈರುಳ್ಳಿ ಟೊಮೊಟೊ ಎಲ್ಲ ಜಾಸ್ತಿ ಆಗಬೇಕಾಗಿತ್ತು, ಇನ್ನೂ ಚೆನ್ನಾಗಾಗ್ತಿತ್ತು ಅನಿಸಿತ್ತು. ಈಗ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಇಲ್ಲಿ ಮೊಟ್ಟೆ 3 ತೊಗೊಂಡಿದ್ದೀನಿ ನಾನು, ಮೂವರೆಗೂ ಒಂದೊಂದು ಸಾಕಾಗುತ್ತೆ ಅಂತಂದು. ನೋಡ್ತಾ ಇರ್ಬೋದು, ಈರುಳ್ಳಿ ಚೆನ್ನಾಗಿ ಫ್ರೈ ಆದವು ಅರ್ಧ ಆಲ್ರೆಡಿ. ಇಲ್ಲಿ 3 ಮೊಟ್ಟೆನ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ ಅಂತಂದು. ಎಣ್ಣೆಲಿ ಫ್ರೈ ಆದ ತಕ್ಷಣ ಇವನ್ನ ಸಪ್ರೇಟಾಗಿ ಎತ್ತಿಟ್ಕೊಂಡ್ಬಿಡ್ತೀನಿ ಮೊಟ್ಟೆನ. ಇಲ್ಲಿ ನೋಡ್ತಾ ಇರ್ಬೋದು, ಉಳ್ಳಾಗಡ್ಡಿ ಯಾವ ಥರ ಕೆಂಪಗಾಗಿದಾವ ಅಂತಂದು. ಉಳ್ಳಾಗಡ್ಡೆ ಎಲ್ಲ ಚೆನ್ನಾಗಿ ರೋಸ್ಟ್ ಆದಮೇಲೆ ಇಲ್ಲಿ ಟೊಮೊಟೊನ ಹಾಕ್ತಾ ಇದ್ದೀನಿ. ಒಂದು ಟೊಮೊಟೊ ಹಾಕಿದ್ದೆ, ಅದೇನು ಸ್ವಲ್ಪ ಅನಿಸಿತ್ತು, ಅದಕ್ಕೆ ಇನ್ನೊಂದು ಟೊಮೊಟೊ ಕಟ್ ಮಾಡಿ ಹಾಕಿದೆ. ಆಮೇಲೆ ಇಲ್ಲಿ ನಾನು ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡು ಹಾಕಿ ರುಬ್ಕೊಂಡು ಬಂದಿದ್ದೆ. ಅದನ್ನು ಸ್ವಲ್ಪ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಇಲ್ಲಿ ಅದು ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಲಿ ಅಂತಂದು ಚೆನ್ನಾಗಿ ಕೈ ಆಡ್ತಾ ಇದ್ದೀನಿ. ಎಣ್ಣೆಲಿ ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿರುತ್ತೆ ಅಂತಂದು. ಈಗ ನೆಕ್ಸ್ಟು ಇದಕ್ಕೆ ಖಾರದ ಪುಡಿ ಹಾಕ್ತಾ ಇದ್ದೀನಿ. ಹಾಗೆ ಚಿಕನ್ ಮಸಾಲ ಕೂಡ ಹಾಕಿದ್ದೀನಿ ಮತ್ತು ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿದರೆ ಇದು ಸ್ವಲ್ಪ ಗ್ರೇವಿ ರೆಡಿ ಆಗುತ್ತೆ. ಗ್ರೇವಿ ಇನ್ನೂ ಜಾಸ್ತಿ ಆಗ್ಬೇಕು ಅನಿಸಿತ್ತು ನನಗೆ. ಇನ್ನೂ ಸ್ವಲ್ಪ ಜಾಸ್ತಿ ಆಗಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು ಮೊಟ್ಟೆ ಬಿರಿಯಾನಿಗೆ. ಇಲ್ಲಿ 3 ಮೊಟ್ಟೆ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ 3 ಮೊಟ್ಟೆನ ಹಾಕಿ ಚೆನ್ನಾಗಿ ಇದರಲ್ಲಿ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ತೀನಿ.
ಫ್ರೈ ಮಾಡಿ ಸ್ವಲ್ಪ ಫ್ರೈ ಅಂದರೆ ಉಪ್ಪು ಹಾಕಿರ್ತೀವಲ್ಲ, ಉಪ್ಪು ಖಾರ ಎಲ್ಲ, ಅದಕ್ಕೂ ಸ್ವಲ್ಪ ಅಂಟ್ಕೊಳ್ಳಿ ಅಂತಂದು ಅಕ್ಕಿ ತೊಳ್ಕೊಂಡು ಬಂದು ಇಟ್ಕೊಂಡಿದ್ದೆ. ಇವಾಗ ಕುಕ್ಕರಲ್ಲಿ ಹಾಕ್ತೀನಿ ನಾನು. ಹಾಕಿ ಸ್ವಲ್ಪ ಕೈ ಆಡಿಸ್ಬಿಟ್ಟು ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕಿದೆ ನಾನು. ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 4 ವಿಸಲ್ ಕೂಗ್ಸಿದೆ. ಈಗ ಬಿಸಿ ಬಿಸಿಯಾದ ಮೊಟ್ಟೆ ಬಿರಿಯಾನಿ ರೆಡಿಯಾಗಿತ್ತು. 3 ಮೊಟ್ಟೆ ಹಾಕಿ ಮಾಡಿದ್ದೆ, ಚೆನ್ನಾಗಾಗಿತ್ತು. ಅದೇ ಸ್ವಲ್ಪ ಗ್ರೇವಿ ಇನ್ನೂ ಸ್ವಲ್ಪ ಜಾಸ್ತಿ ಆಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಈ ಮೊಟ್ಟೆ ಬಿರಿಯಾನಿಗೆ. ಇನ್ನೊಂದ್ಸಲ ಮಾಡಿದಾಗ ಇನ್ನೊಂದ್ಸಲ ನೋಡ್ಕೊಂಡು ಮಾಡ್ತೀನಿ. ಉಳ್ಳಾಗಡ್ಡಿ ಟೊಮೊಟೊ ಎಲ್ಲ ಜಾಸ್ತಿ ಹಾಕಿದ್ರೆ ಚೆನ್ನಾಗಾಗುತ್ತೆ ಮೊಟ್ಟೆ ಬಿರಿಯಾನಿಗೆ. ಫಸ್ಟ್ ಟೈಮ್ ಮಾಡಿರೋದ್ರಿಂದ ಚೆನ್ನಾಗೇ ಬಂದಿತ್ತಿಲ್ಲ ಅಂತಲ್ಲ, ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಮೇಲೆ ಹಾಕ್ಕೊಂಡು ತಿಂದರೆ ನಡೆಯುತ್ತೆ ಅಂತಂದು ಸುಮ್ಮನೆ ಅದೇ. ಬಿಸಿ ಬಿಸಿಯಾದ ಮೊಟ್ಟೆ ಬಿರಿಯಾನಿ ರೆಡಿ ಆಯಿತು. ಈಗ ಊಟ ಮಾಡ್ತಾಯಿದ್ದೀವಿ ಮನೆಯವರು ಮತ್ತು ಮಗಳು ನಾನು. ಇದಕ್ಕೆ ಈರುಳ್ಳಿ ಮತ್ತು ನಿಂಬೆಹಣ್ಣಿದ್ರೆ ಚೆನ್ನಾಗಿರುತ್ತೆ ಅಂತಂದು ಕಟ್ ಮಾಡ್ಕೊಂಡ್ಬಂದೆ. ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮಗಳು ಕೂಡ ಊಟ ಮಾಡ್ತೀನಿ ಅಂತ ಅಂತ ಇದ್ಲು. ಅವಳಿಗೆ ಇಂಟ್ರೆಸ್ಟ್ ಬಂದರೆ ಮಾತ್ರ ನನಗೆ ಅವಳು ಕೇಳ್ತಾಳೆ, ಇಲ್ಲಾಂದರೆ ಕೇಳಕ್ಕೆ ಹೋಗಲ್ಲ. ಅವಳು ಮೊಟ್ಟೆ ತಿಂತಾಳೆ ಇಲ್ಲ ಅಂತಲ್ಲ, ಅವಳಿಗೆ ಇಂಟ್ರೆಸ್ಟ್ ಬರಬೇಕು, ತಿನ್ನಬೇಕು ನಾನು ಅಂತಂದು. ಆವಾಗ ಇಸ್ಕೊಂಡು ಕೇಳಿ ತಿಂತಾಳೆ. ನೋಡ್ತಾ ಇರ್ಬೋದು ಈರುಳ್ಳಿ ಮತ್ತು ಕಟ್ ಮಾಡ್ಕೊಂಡ್ಬಂದಿದ್ದೆ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಬಂದು ಇಲ್ಲಿ ನಿಂಬೆಹಣ್ಣು ಇಡ್ತಾ ಇದ್ದೀವಿ. ಫಸ್ಟೇ ನಾವು ಊಟ ಮಾಡ್ಕೊಂಬಿಟ್ವಿ. ಈಗ ಬರ್ತಡೇ ಸೆಲೆಬ್ರೇಷನ್ ಅಂತಂದು ರಾತ್ರಿ 11:30 ತನಕ ಮಾಡಿದ್ದೀವಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ 9:30 ಆಗಿತ್ತು. ಆವಾಗ ಕೇಕ್ ಮಾಡ್ತಾ ಇದ್ದೀನಿ ನಾನಿಲ್ಲಿ. ಕೇಕ್ ಹೇಗೆ ಬಂತು ಮತ್ತು ಯಾವ ಥರ ಮಾಡಿದೆ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀವಿ. ಈಗ ಒಂಥರ ಹೊಸ್ದಾಗಿ ಕಂಡುಬಿಟ್ಟಿತ್ತು, ಏನು ಮಾಡ್ತಾ ಇದ್ದಾರಾ ಅಂತಂದು ನೋಡ್ತಾ ಇದ್ಲು. ಅವಳಿಗೆ ರೆಡಿ ಮಾಡ್ತಾ ಇದ್ದೆ ನಾನಿಲ್ಲಿ. ಸರ ಹಾಕ್ತಾ ಇದ್ದೆ. ಹೊಸ ಡ್ರೆಸ್ ಏನು ತರಕ್ಕೆ ಹೋಗಿದ್ದಿಲ್ಲ, ಮನೇಲೆ ಹೊಸ ಡ್ರೆಸ್ ಇತ್ತು ಅವಳಿಗೆ. ಇಲ್ಲಿ ನೋಡ್ತಾ ಇರ್ಬೋದು ತುಂಬಾನೇ ಖುಷಿಯಾಗಿದ್ದಾಳೆ ಅವಳು, ತುಂಬ ಎಂಜಾಯ್ ಮಾಡ್ತಾ ಇದ್ಲು. ಸಿಂಪಲ್ ಆಗಿ ಡೆಕೋರೇಷನ್ ಮಾಡಿದ್ದೆ ನಾನು, ಮತ್ತೆ ನನ್ನ ಮಗಳಿಗೂ ಸಿಂಪಲ್ ಆಗಿ ರೆಡಿ ಮಾಡಿದೆ. ಬೆಳಗ್ಗೆ ಬೇರೆ ಡ್ರೆಸ್ ಹಾಕಿದ್ದೆ, ಇವಾಗ ಕೂಡ ಬೇರೆ ಡ್ರೆಸ್ ಹಾಕಿದ್ದೀನಿ. ಎಷ್ಟು ಮುದ್ದಾಗಿದ್ದಾಳೆ, ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾಳೆ ಅಂತ ನೋಡ್ತಾ ಇರ್ಬೋದು. ಅವಳಿಗೆ ಫೋಟೋಕ್ಕ ಪೋಸ್ ಕೊಡ ಅಂತಂದ್ರೆ ಹೆಂಗೆ ಹೆಂಗೆ ಕೊಡ್ತಿದ್ದಾಳೆ ನೋಡ್ತಾ ಇರ್ಬೋದು ನೀವು ಇಲ್ಲಿ. ಸಣ್ಣ ಮಕ್ಕಳು ಹಂಗೆ ಅಲ್ವಾ, ಒಂದ್ ಕಡೆ ನಿಂದ್ರಂದ್ರೆ ನಿಂದ್ರದೇ ಇಲ್ಲ, ಬೇರೆ ಬೇರೆ ಪೋಸ್ ಕೊಡ್ತಾ ಇದ್ಲು. ಆದ್ರೆ ತೆಗಿಯೋದಕ್ಕೆ ಬಿಡ್ತಾ ಇದ್ದಿಲ್ಲ, ಇಮಿಡಿಯೇಟ್ಲಿ ಅವಳು ಓಡೋಗ್ಬಿಡ್ತಿದ್ಲು. ಇಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಕುಣಿತಿದ್ದಾಳೆ ನೋಡ್ರಿ. ಒಂದು ಫೋಟೋ ತೆಗಿಯೋಕ್ಕೂ ಆಗ್ತಾ ಇಲ್ಲ. ನೈಟ್ ಹೊತ್ತಲ್ಲ ಅಷ್ಟು ಚೆನ್ನಾಗಿ ಬಂದಿದ್ದ ಫೋಟೋ, ಇಲ್ಲ ಅಂತಲ್ಲ. ಮತ್ತೆ ನೆಕ್ಸ್ಟ್ ಡೇ ಮಾಡೋಣ ಅಂತ ಅನ್ಕೊಂಡಿದೀವಿ, ಇನ್ನು ನೋಡೋಣ ಏನಾಗುತ್ತೆ ಫೋಟೋ ಶೂಟ್ ಅಂತಂದು ಮಾಡಿದ್ವಿ. ಫೋಟೋ ಶೂಟ್ ಮಾಡಿದೀವಿ. ನೆಕ್ಸ್ಟ್ ವ್ಲಾಗಲ್ಲೇ ಹಾಕ್ತೀನಿ ನಾನು ಫೋಟೋಸ್ ಹೇಗೆ ಬಂದಿದ್ದೇವೆ ಅಂತಂದು.
ಇಲ್ಲಿ ಸಿಂಪಲ್ ಆಗಿ ಡೆಕೋರೇಷನ್ ಮಾಡಿದ್ದೀನಿ. ಎರಡು ಬಲೂನ್ ಇದ್ವು, ನಾಲ್ಕಿದ್ವು ಬಲೂನ್, ಎರಡು ಒಡೆದೋಯ್ದು, ಎರಡು ಕಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಹ್ಯಾಪಿ ಬರ್ತ್ಡೇ ಅಂತಂದು ನಾನೇ ಕಟ್ ಮಾಡಿ ಹಾಕಿರೋದು ಇದನ್ನು. ಅವು ಎರಡು ಬಲೂನ್ ಬಿಡಲಿಲ್ಲ ಅವಳು ಕಟ್ಟೋದಕ್ಕೆ. ಇಲ್ಲಿ ನೋಡ್ತಾ ಇರ್ಬೋದು, ತಗೊಂಡು ಆಟ ಆಡ್ತಾ ಇದ್ಲು. ಇವಳು ಆಟ ಆಡ್ತಿರ್ಬೇಕಾದ್ರೆ ಎಲ್ಲ ರೆಡಿ ಮಾಡ್ಕೊಳ ಅಂತಂದು ಕೇಕ್ ನೋಡಕ್ ಹೋಗಿದ್ದೆ. ಕೇಕ್ ಏನೋ ಚೆನ್ನಾಗಾಗಿತ್ತು, ಇಲ್ಲ ಅಂತಲ್ಲ. ನಾನು ಸ್ವಲ್ಪ ಹೈ ಫ್ಲೇಮಲ್ಲಿ ಅಂದರೆ ಸ್ವಲ್ಪ ಜಾಸ್ತಿ ಉರಿ ಇಟ್ಬಿಟ್ಟಿದ್ದೆ, ಅದಕ್ಕೆ ತಳ ಎಲ್ಲ ಸ್ವಲ್ಪ ಸೀದು ಹೋದಂಗಾಗಿತ್ತು. ನೆಕ್ಸ್ಟ್ ಟೈಮ್ ಮಾಡ್ಬೇಕಾದ್ರೆ ಈ ತಪ್ಪನ್ನ ಸರಿ ಮಾಡ್ಕೊಳೋಣ ಅಂತಂದು ಸುಮ್ಮನೆ ಆದೆ. ಕೇಕು ತಿನ್ನೋಕೇನೋ ಚೆನ್ನಾಗಾಗಿತ್ತು, ಸ್ವಲ್ಪ ಸೀದೋಗಿರೋ ಸ್ಮೆಲ್ ಬರ್ತಾ ಇತ್ತು. ಈ ಕೇಕ್ ಕೂಡ ಫಸ್ಟ್ ಟೈಮ್ ಮಾಡಿರೋದು, ತುಂಬಾ ಚೆನ್ನಾಗಿ ಬಂದಿತ್ತು. ಇನ್ನೂ ಸ್ವಲ್ಪ ನಾನು ಲೋ ಫ್ಲೇಮಲ್ಲಿಟ್ಟು ಬೇಯಿಸಿದ್ರೆ ಚೆನ್ನಾಗಿರ್ತಿತ್ತು ಅನಿಸ್ತಾ ಇತ್ತು ನನಗೂ.
ಹ್ಞೂ.
ನೋಡ್ತಾ ಇರ್ಬೋದು, ಚಾಕು ತಗೊಂಡು ನಾವು ಉಲ್ಟಾ ಹಾಕೋದಕ್ಕೆ ಟ್ರೈ ಮಾಡ್ತಾ ಇದ್ದೆ ನಾನು, ಬರಲಿಲ್ಲ ಉಲ್ಟಾ ಹಾಕೋದಕ್ಕೆ.
ಆಮೇಲೆ ಬೇಕಾದ್ರೆ ಸಿಗಾಕ ಬೇರೆ.
ಇನ್ನೊಂದು ಸ್ವಲ್ಪ ಚಾಕು ತಗೊಂಡು ಬಿಡಿಸಿದೆ, ಆವಾಗ ಬಂತು.
ಹ್ಞೂ, ತೆಗಿ.
ಆವಾಗಲೇ ಹೇಳ್ದಂಗೆ ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಸೀದೋಗಿತ್ತು ಅದು.
ಬುಡಕಾಕ. ಸರಿ, ಹಂಗೆ
ಅಂತೂ ಇದ್ದು ಕೇಕ್ ರೆಡಿ ಆಯಿತು.
ಒತ್ತಿದ್ರೆ ತೆಗೆದ್ಬಿಡು ಮ್ಯಾಲೆ ಅರಿಚಿ ಮಾಡ್ಕೊಯ್.
ಫಸ್ಟ್ ಟೈಮ್ ಮಾಡಿರೋದ್ರಿಂದ ನನಗೂ ಯಾವ ಥರ ಇಡ್ಬೇಕಂತ ಗೊತ್ತಾಗಲಿಲ್ಲ. ಆಗುತ್ತಾ ಇಲ್ವಾ ಅನ್ನೋ ಟೆನ್ಷನಲ್ಲಿ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಬಿಟ್ಟೆ ನಾನು.
ಆ ಮ್ಯಾಲೆ ಒತ್ತಿದ್ದು ತೆಗೆದ್ಬಿಡು.
ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ಇನ್ನೊಂದ್ಸಲ ತಿಳ್ಕೊಂಡು ಮಾಡೋದಕ್ಕೆ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಅದನ್ನ ತಳಗಿರೋದನ್ನು ಕಟ್ ಮಾಡಿ ಇಟ್ಟೆ ಒಂದು ಕಡೆ.
ಮೇಣಬತ್ತಿ.
ಇಲ್ಲಿ ಸಿಂಪಲಾಗಿ ಮಾಡಿರೋದ್ರಿಂದ ನಾನು ಕ್ಯಾಂಡಲ್ ಕೂಡ ತಂದಿರಲಿಲ್ಲ, ನೆನಪಾಗಲಿಲ್ಲ ನನಗೆ.
ಹೆಸ್ರು.
ಏಯ್ ಮುಟ್ಬೇಡ ಇರು.
ಇರಲಿ ಅಂತಂದು ಒಂದು ಬಟ್ಲದಲ್ಲಿ ದೀಪ ಹಚ್ಚಿಟ್ವಿ. ನೋಡ್ತಾ ಇರ್ಬೋದು, ತುಂಬ ಎಂಜಾಯ್ ಮಾಡ್ತಾ ಇದ್ಲು ನನ್ನ ಮಗಳು.
ಬಿದ್ದರೆ ಮಾಡ್ತೀನಿ. ತಾಂಬೋಗ
ಬೇಸೈತ್ಯಾ? ಹಾ.
ತಾಂಬೋಗೆ ಸಣ್ಣ ಚಾಕಿಲ್ಲಲ್ಲ. ಅದ್ರ ಮೇಲೆ ಇಡು. ಹ್ಞೂ ಹ್ಞೂ ಏನ. ಹ್ಞೂ, ಹ್ಯಾಪಿ ಬರ್ತ್ಡೇ ಟು you Jayisha.
ಇದು ತಗಲಿಲ್ಲ.
ಹ್ಞೂ
ಇಲ್ಲಿ ತೆಗೆದಿಡ ಅಮ್ಮ, ಕಟ್ ಮಾಡೋದು ಕೇಕ್.
ಹ್ಞೂ, ತೆಗಿ. ಹ್ಞೂ ಹ್ಞೂ, ತೆಗಿ ಅದನ್ನ.
ಕಟ್ ಮಾಡು. ತಗ, ಇದ ಚಾಕು ಹತ್ರ ಬಾ.
ಹಾಂ. ಹ್ಞೂ
ತೆಗಿಡ್ಕ, ಇದ ಚಾಕು ನಿಂದ.
ಹ್ಞೂ
ಹಿಡ್ಕ.
ಹ್ಞೂ
ತೆಗಿಲ.
ಹಾಂ, ಕಟ್ ಮಾಡು. Happy birthday to you.
Happy birthday to you ಅಣ್ಣ.
ನೀನು ಹ್ಞೂ ಹ್ಞೂ
ನೀನ್ ಬರ್ತಡಕ್ ನೀನ ಅನ್ಕೊಳದ.
ಹ್ಞೂ ಕಟ್ ಮಾಡು, ಕಟ್ ಮಾಡು. ತಡಿ ತಡಿ, ಮೆಲ್ಲ ಕಟ್ ಮಾಡು, ಮೆಲ್ಲ ಕಟ್ ಮಾಡು.
ಹಂಗಲ್ಲ, ತಡಿ, ಹಿಂಗ್ ಕಟ್ ಮಾಡು. ಈ ತಡಿ ಇರು ಹಿಂಗಾಗ.
ಹ್ಞೂ ಹ್ಞೂ ಹ್ಞೂ.
ತಗ ತಿನ್ನು.
ಅಮ್ಮ, ಆಕೆ ತಿನ್ಸು. ಹ್ಞೂ ಹ್ಞೂ.
ತಡಿ, ತಿನ್ನ.
ಹ್ಞೂ, ಮಮ್ಮಿ ಕೊಡ ಅದನ್ನ. ಮಮ್ಮಿಗಿಡು. ಹಾಂ, ಇಡು.
ಬೇಸಿದ್ಯಾ?
ಮಮ್ಮಿಗೆ ಇಡು ಸರ್. ಮಮ್ಮಿಗಿಡು, ಮಮ್ಮಿಗೆ ನೀ ಇಡು. ಬಿಸೈತೆ.
ಹ್ಞೂ.
ಹಾಂ ಹ್ಞೂ.
ಒಂದಕ್ಕೆ ಕಾಯ್ತು.
ಅಜ್ಜಿ ತಿನ್ನು.
ಇಲ್ಲ, ಅಲ್ಲಿ ನೀವು ಹ್ಞೂ ನಾ ಹಿಡ್ಕತ್ತೀನಿ ಹೋಗು. ಹ್ಞೂ ತಾಪ. ಹ್ಞೂ ಹ್ಞೂ
Mama,
ಹ್ಞೂ ಹಾಂ ಹಾಂ ಹಾಂ.
ಹ್ಞೂ ಸ್ವಲ್ಪ
ಯಾಕೆ ತಿನ್ನೋದು ಸ್ವಲ್ಪ
ಬೆಳಕು ಬಿಡಲ್ದ ರಂಜಿತಾ, ಕತ್ಲ.
ಇರ್ಲ.
ಅಡ್ಡ ಆಗ್ಬಿಡುತ್ತೆ ಕತ್ಲಲ್ಲಿ.
ಹಾಂ, ಲೈಟ್ ಹಾಕಿದ್ರೆ ಬರ್ತತೇನ?
ಏ ಸುಡ್ತೈತಿ ಸುಡ್ತೈತಿ, ಬೇಡ ಸರಿ.
ಹ್ಞೂ ಹ್ಞೂ.
Happy birthday to you.
ಏ ನೀ ಸರಿ ಹಿಂದಕ್ಕೆ ಒಂದು ಸ್ವಲ್ಪ ಬೆಳಕು ಬಿಡಲ. ಹ್ಞೂ ಹ್ಞೂ ಹ್ಞೂ.
ಹ್ಞೂ ಸರಿ, ಅಜ್ಜಿಗೊಂದು.
ಬಿಸಿ ಐತಿಲ್ಲ?
ಹ್ಞೂ ಬೇಸೈತಿ.
ಹ್ಞೂ ಹ್ಞೂ ಹ್ಞೂ
ಅದ್ರ ಮೇಲೆ ಏನಾರ ಇದು ಇರ್ಬೇಕಾಯ್ತು. ಬೇಸೈತೆ.
ಹ್ಞೂ ಹ್ಞೂ.
ಸಕ್ಕರೆ ಕಮ್ಮಿ ಐತನ?
ಸಪ್ಪಗಾಗೈತೆ ಅಂತ ಹೇಳಲ್ಲ ನಾನು. ನೀವು ಸಕ್ಕರೆ ಕಮ್ಮಿ ಹಾಕದ ಅಂದ್ರೆ ಒತ್ತಿದ ವಾಸನೆ ಐತಲ್ಲ,
ಇಲ್ಲ. ಇರ.
ಬೇಸನ ಐತೆ. ಸಕ್ಕರೆ ಮುಂದೆ ಆಗ್ಬೇಕು ಇದಕ್ಕೆ.
ಹ್ಞೂ
ಹ್ಞೂ.
ಆತಾ.
ತಳಕ ಏನೋ ಇದನ್ನ ಹಾಕ್ತಾರ.
ಊದ್ ಬೇಡ ಪತ್ತಂತ.
ಹ್ಞೂ, ಆ ತಗಡು ಹೋಗಲ್ಲ ದೀಪ.
ಇನ್ನೊಂದು ಸ್ವಲ್ಪ ಹೊತ್ತು ಬಿಡ್ಬೇಕಾಯ್ತು ಅನ್ಸುತ್ತೆ.
ಹ್ಞೂ.
ಆ ಇನ್ನೊಂದು ಸ್ವಲ್ಪ ಹೊತ್ತು ಬಿಡ್ಬೇಕಾಯ್ತೆ.
ಏನು?
ಕೇಕ್ನ.
ಇಲ್ಲ.
ಸುಡ್ತೈತಿ.
ಇನ್ನು ಸ್ವಲ್ಪ ಅಲ್ಲ, ಸಕ್ಕರೆ ಕಡಿಮೆ ಆಗೈತೆ.
ಹ್ಞೂ
ಹಾಂ, ಸಾಕು ಬಿಡು.
ಕಟ್ ಮಾಡ್ಬೇಡ, ವೇಸ್ಟ್ ಮಾಡಬೇಡ. ಮುಂದೆ ತಿನ್ನೋ. ಹ್ಞೂ
ಹ್ಞೂ
ಅದು ಟೀ ನೋಡಿ ಅದು ಸಿಕ್ಕ ಸಿಕ್ಕಂಗೆ ಕಟ್ ಮಾಡ್ಕೊಟ್ಟತೆ.
ಹ್ಞೂ
ತಿಂತ್ಯಾ?
ಹ್ಞೂ. ತಿನ್ನವಲ್ದು ಅದು. ಅದಕ್ಕೆ ಸ್ವೀಟ್ ಜಾಸ್ತಿ ಆಗ್ಬೇಕು ಆಕಿಗ.
ಹ್ಞೂ ಸಾಕು ಬಿಡ.
ಸಾಕು ಬಿಡಮ್ಮ, ತಿಂತೇನ? ಹ್ಞೂ
ಅಯ್ಯೋ ಹ್ಞೂ ಸಾಕು ಬಿಡು. ವಾ, ಇದನ್ ತಿನ್ನು, ಇದು ಚೆನ್ನಾಗೈತಿ.
ಹ್ಞೂ
ತಿಂತೇನ ಸ್ವಲ್ಪ? ಅಲ್ಲ.
ಹ್ಞೂ. ಕೊಡು ಒಂದು ಸ್ವಲ್ಪ. ನಾ ಅದು ಇದು ಮ್ಯಾಲಿದ ಆಟ ಕೊಡು ಒಂದು ಸ್ವಲ್ಪ. ಏ ಅಷ್ಟೊಂದು ಬೇಡವ. ಹ್ಞೂ ಹ್ಞೂ
ಏನು ಎಸೆನ್ಸ್ ಆಗ್ಬೇಕಾಯ್ತು, ಬೇಸಾತೈತಿ.
ಹ್ಞೂ. ಕರೆಕ್ಟ್ ಆಗೈತೆ. ಸಕ್ಕರೆ ಜಾಸ್ತಿ ಆಗ್ಬೇಕು. ಇನ್ನು ಸ್ವಲ್ಪ ಬಿಡ್ಬೇಕಾಯ್ತೆ ನಂಗೆ.
ಹಾಂ
ಇನ್ನು ಸ್ವಲ್ಪ ಬಿಡ್ಬೇಕಾಯ್ತೆ. ಹ್ಞೂ ಹ್ಞೂ. ಗ ಇದು
ಕಟ್ ಮಾಡ್ಬೇಡ, ಕತ್ತೆ ಅಂತಲ್ಲ.
ಆಗದೇನು ಕರೆಕ್ಟ್ ಆಗೈತೆ. ಹ್ಞೂ.
ಹ್ಞೂ ಸರಿ, ಅಜ್ಜಿಗೊಂದು.
ಬಿಸಿ ಐತಿಲ್ಲ?
ಹ್ಞೂ, ಬೇಸೈತಿ.
ಹ್ಞೂ ಹ್ಞೂ ಹ್ಞೂ.
ಅದ್ರ ಮೇಲೆ ಏನಾರ ಇದು ಇರ್ಬೇಕಾಯ್ತು.
ಸ್ವಲ್ಪ ಇಡಿ. ಹ್ಞೂ, ಇಟ್ಟೆ ಇಡಿ, ಇಟ್ಟೆ ಇಟ್ಟೆ.
ಅದು ಯಾಕೆ ಒಂದು.
ಹ್ಞೂ ಹ್ಞೂ ಹ್ಞೂ. ನೀನು ಇಟ್ಟೆ ಮೊನ್ನೆ ತತ್ತೆ.
ಬೇಸೈತೆ, ಬೇಸೈತೆ.
ಹ್ಞೂ ಹ್ಞೂ.
ಸಕ್ಕರೆ ಕಮ್ಮಿ ಐತನ?
ಸಪ್ಪಗಾಗೈತೆ ಅಂತ ಹೇಳಲ್ಲ ನಾನು. ನೀನು ಸಕ್ಕರೆ ಕಮ್ಮಿ ಹಾಕದ ಅಂದ್ರೆ ಒತ್ತಿದ ವಾಸನೆ ಆಗೈತಲ್ಲ.
ಇಲ್ಲ, ಇರ.
ಬೇಸನ ಐತೆ, ಸಕ್ಕರೆ ಮುಂದೆ ಆಗ್ಬೇಕು ಇದಕ್ಕೆ.
ಹ್ಞೂ,
ಹ್ಞೂ.
ಆತಾ?
ತಳಕ ಏನೋ ಇದನ್ನ ಹಾಕ್ತಾರ.
ಯೂಸ್ ಬೇಡ ಕತ್ತೆ ಅಂತ.
ಹ್ಞೂ, ಆ ತಗಡು ಹೋಗಲ್ಲ ದೀಪ.
ಇನ್ನೊಂದು ಸ್ವಲ್ಪ ಹೊತ್ತು ಬಿಡ್ಬೇಕಾಯ್ತು
ಹ್ಞೂ.
ಆ, ಇನ್ನೊಂದು ಸ್ವಲ್ಪ ಹೊತ್ತು ಬಿಡ್ಬೇಕಾಯ್ತೆ.
ಏನು?
ಕೇಕ್ನ.
ಇಲ್ಲ.
ಸುಡ್ತೈತಿ.
ಇನ್ನು ಸ್ವಲ್ಪ ಅಲ್ಲ, ಸಕ್ಕರೆ ಕಡಿಮೆ ಆಗೈತೆ.
ಹ್ಞೂ,
ಹಾಂ, ಸಾಕು ಬಿಡು.
ಕಟ್ ಮಾಡ್ಬ, ವೇಸ್ಟ್ ಮಾಡಬೇಡ.
<laughs>
ಹ್ಞೂ,
ಹ್ಞೂ
ಅದು ಟೀ ನೋಡಿ, ಅದು ಸಿಕ್ಕ ಸಿಕ್ಕಂಗೆ ಕಟ್ ಮಾಡ್ಕೊಟ್ಟತೆ.
ಹ್ಞೂ
ತಿಂತ್ಯಾ?
ಹ್ಞೂ.
ಹ್ಞೂ.
ತಿನ್ನವಲ್ದದು, ಅದಕ್ಕೆ ಸ್ವೀಟ್ ಜಾಸ್ತಿ ಆಗ್ಬೇಕು ಆಕಿಗೂ.
ಹ್ಞೂ, ಸಾಕು ಬಿಡ.
ಸಾಕು ಬಿಡಮ್ಮ, ತಿಂತೇನ? ಹ್ಞೂ
ಅಯ್ಯೋ, ಹ್ಞೂ, ಸಾಕು ಬಿಡು. ವಾ, ಇದನ್ ತಿನ್ನಿ, ಇದು ಚೆನ್ನಾಗೈತಿ.
ಹ್ಞೂ
ತಿಂತೇನ ಸ್ವಲ್ಪ? ಅಲ್ಲ.
ಹ್ಞೂ. ಕೊಡು ಒಂದ್ ಸ್ವಲ್ಪ. ನಾ ಅದು ಇದು ಮ್ಯಾಲಿದ ಆಟ ಕೊಡು ಒಂದು ಸ್ವಲ್ಪ. ಏ, ಅಷ್ಟೊಂದು ಬೇಡವ. ಹ್ಞೂ ಹ್ಞೂ
ಏನು ಎಸೆನ್ಸ್ ಆಗ್ಬೇಕಾಯ್ತು, ಬೇಸಾತಿತ್ತು.
ಹ್ಞೂ. ಕರೆಕ್ಟ್ ಆಗೈತೆ. ಸಕ್ಕರೆ ಜಾಸ್ತಿ ಆಗ್ಬೇಕು. ಇನ್ನು ಸ್ವಲ್ಪ ಬಿಡ್ಬೇಕಾಯ್ತೆ ನಂಗೆ.
ಹಾಂ,
ಇನ್ನು ಸ್ವಲ್ಪ ಬಿಡ್ಬೇಕಾಯ್ತೆ. ಹ್ಞೂ ಹ್ಞೂ. ಈಗ ಇದು
ಕಟ್ ಮಾಡ್ಬೇಡ, ಕತ್ತೆ ಅಂತಲ್ಲ.
ಆಗದೇನು ಕರೆಕ್ಟ್ ಆಗೈತೆ.